ಆರಾಮ್ಸೆ ಬರ್ತೀರಿ. ಮತ್ತು ಗಾಡಿ ಮ್ಯಾಗ ಕುಂಡ್ರ ತರನ ಆಗುದಿಲ್ಲ ಆವಾಗರ ಜರ.
2, 1, 0. ಬಸವರಾಜ್ ಸಂಪೂರ್ಣ ಗಾಢವಾದ ನಿದ್ರೆಯಲ್ಲಿದ್ದಾನೆ. ಈಗ ಅವನ ಅಂತರಾತ್ಮ, ಅವನ ದೇಹದಲ್ಲಿರುವಂತಹ ಆತ್ಮ ನನ್ನ ಜೊತೆಗೆ ಮಾತಾಡಬೇಕು. ಬಸವರಾಜ ದೇಹದಲ್ಲಿರುವಂತಹ ಆತ್ಮ ಅಥವಾ ಭೂತ ನನ್ನ ಜೋಡಿ ಮಾತಾಡಬೇಕು. ಹೇಳು, ಯಾರು ನೀನು? ಯಾರು ನೀನು? ದೇಹಕ್ಕ ಮಾತಾಡಬೇಕು. ಈ ದೇಹದಲ್ಲಿ ಯಾರಿದ್ದಾರೆ? ಈ ಶರೀರದಲ್ಲಿ ಯಾರು ಇದ್ದಾರೆ? ಭೂತ ಇದ್ದರೆ ಮಾತಾಡ್ಬೇಕು ನನ್ನ ಜೊತೆಗೆ. ಭೂತ ನನ್ನ ಜೊತೆಗೆ ಮಾತಾಡಬೇಕು. ಭೂತ ಇದ್ದರೆ ಮಾತಾಡಬೇಕು ನನಗೆ. ಮಾತಾಡು. ಯಾರು ನಿನ್ನ ಹೆಸರೇನು? ಬರ್ಲಿ, ಬಾಯಿ ಬರ್ಲಿ. ಏನ್ ಹೆಸರು ನಿಂದು? ಹೆಸರೇನು? ಹೆಸರೇನು? ಬೇಗ ಬೇಗ ಮಾತಾಡಬೇಕು. ಯಾರು ನೀನು? ಎಷ್ಟು ದಿವಸ ಆತು ಈ ದೇಹದಲ್ಲಿ ಬಂದ ನೀನು? ಮಾತಾಡಬೇಕು. ಮಾತಾಡು, ಮಾತಾಡು. ನೀನು ಹೆಣ್ಣು ಗಂಡು? ಮಾತಾಡು ಬೇಗ. ನೀನು ಯಾರಿದ್ರೂ ನಾನು ನಿನ್ನ ಹೊರಗೆ ಕಳಿಸ್ತೀನಿ. ಈಗ ನೀನು ಹೆಸರು ಹೇಳದೇ ಇದ್ರೂ ನಿನ್ಗೆ ಹೊರಗೆ ಕಳಿಸ್ತೀನಿ. ಈ ಢೋಂಗಿತನ ಮಾಡಬಲ್ಲಿಕ್ಕೆ ಹೋಗ್ಬೇಡ. ನೀ ಯಾವ ಕಾಲಕ್ಕೂ ಇಲ್ಲಿಂದ ನಿನಗೆ ಹೊರಗೆ ಹಾಕುವುದು ನಿಶ್ಚಿತ. ಹೇಳು, ಏನ್ ಹೆಸರು? ಯಾಕೆ ಬಂದಿ ಇಲ್ಲಿ?
ಮಾತಾಡು, ನನಗೆ ಗೊತ್ತಾಗ್ತದ. ನೀನು ನಿನ್ನ ಹೆಸರು ಹೇಳಲಿಲ್ಲ ಅಂದ್ರೆ ನೀನು ಯಾಕೆ ಬಂದು ಹೇಳಿ ನಾನು ಹೊರಗೆ ಹಾಕ್ಲಿಕ್ಕೆ ಬರುದಿಲ್ಲ ಅಂತ ತಿಳ್ಕೊಂಡು ಬೇಡ. ನಾನು ನಿನಗೆ ಯಾವ ಕಾಲಕ್ಕೂ ಹೊರಗೆ ಹಾಕ್ತೀನಿ. ಮಾತಾಡು. ಮಾತಾಡೋ, ಮಾತಾಡಬೇಕು, ಬೇಗ ಬೇಗ ಮಾತಾಡಬೇಕು. ನೋಡು, ನಿನಗೇನು ಈ ದೇಹಕ್ಕೆ ನೋವು ಏನೇನದ, ಏನೇನು ತ್ರಾಸ ಕೊಡ್ಲಿಕತ್ತಿ ಹೇಳು. ನೋಡು, ಮಾತಾಡೋ, ಮಾತಾಡೋ ಶಕ್ತಿ ಕೊಡ್ತೀನಿ ನಿನ್ಗ, ಮಾತಾಡೋ ಶಕ್ತಿ ಕೊಟ್ಟಿದ್ದೀನಿ ನಿನಗ, ಮಾತಾಡಬೇಕು. ಹೇಳು, ಬಾಯ್. ನೋಡಪ್ಪ, ನೀ ಡೋಗಿ ಮಾಡಿದ್ರೆ ನಾನೇನು ಕೇಳೋದಿಲ್ಲ, ಮಾತಾಡಬೇಕು. ನಿನಗೆ ಮುಂದಿನ ಜನ್ಮಕ್ಕೆ ಹೋಗೋದದನೋ ಇಲ್ಲೋ, ನಿನ್ನ ಮುಂದಿನ ಜನ್ಮಕ್ಕೆ ಹೋಗ್ಬೇಕೋ ಬ್ಯಾಡೋ ನಿನಗೆ? ನಿನಗೆ ಯಾರಿಲ್ಲೇ ಕಳ್ಸ್ಯಾರಪ್ಪ? ಇವನ್ ಮೇಲೆ ಮಾಟ ಮಾಡಿಸಿ ನಿನಗೆ ದೇಹದ ಯಾರು ಕಳ್ಸ್ಯಾರ ಹೇಳ್ತಿ? ಇಲ್ಲ. ನೀನು ಬಾಯಿ ಬಿಡ್ಲಿಲ್ಲ ಅಂತಂದ್ರೆ ನೋಡಪ್ಪ, ಈಗ ಇದು ಕಾದ ಎಣ್ಣೆ ನೀನು ಹಾಕ್ಲಿಕ್ಕೆ ನೋಡು ಬಾಯಿ ಒಳಗೆ. ಹೇಳು, ಯಾರು ನೀನು? ಬೇಗ ಹೇಳು. ನೋಡು, ಬೀಳ್ತದೀಗ ನೋಡು. ಹೇಳು, ಏನ್ ಹೆಸರು? ಹೆಸರು ಏನು ಹೇಳು? ಹೆಸರು ಏನು ಹೇಳು? ಹೆಸರು ಹೇಳು, ಏನ್ ಹೆಸರು ನಿಂದು? ಬಾಯ್ ಬಿಡು, ಬಾಯ್ ಬಿಡು, ಬಾಯ್ ತೆಗಿ, ತೆಗಿ ಬಾಯಿ. ಮಾತಾಡು, ನನ್ನ ಜೋಡಿ ಮಾತಾಡ್ಬೇಕು, ಮಾತಾಡ್ಬೇಕು. ಏನ್ ಹೆಸರು ನಿಂದು? ಎಷ್ಟು ದಿವಸ ಆತ್ ಬಂದು ಅದನ್ನ ಹೇಳ್ತೇನು? ಹೇಳ್ತಿ? ನಾನೀಗ ಹೊರಗೆ ಹಾಕ್ತೇನೆ ನೋಡಪ್ಪ. ಈಗ ನಾನು 1ರಿಂದ 3 ತನಕನೂ ನೀನು ದೇಹದಾಗ ಯಾರ ಹೆಣ್ಣ ಇರ್ಲಿ ಗಂಡ ಇರ್ಲಿ ಯಾರ ಇದ್ರೂ ಹೊರಗೆ ಹೋಗ್ಬೇಕು. ನಾನು 1ರಿಂದ 3 ಹೇಳಿದ ತಕ್ಷಣ ಈ ದೇಹದೊಳಗಿಂದ ನೀನು ಭೂತ ಹೊರಗೆ ಹೋಗ್ಬೇಕು. ಹೋಗುವ ಹೊತ್ನೊಳಗ ಅವ್ನಿಗೆ ಏನೇನ್ ತೊಂದರೆ ಕೊಟ್ಟು ಎಲ್ಲಾನು ತಗೊಂಡು ಹೋಗ್ಬೇಕು.
ಅವನಿಗೆ ಗಂಟಲು ನೋವು ಕೊಟ್ಟಿಯಾ? ಗಂಟಲು ನೋವು ಇದನ? ಬಲಗೈ ನೋವು ಐತೆ ನೋಡು. ನೀನು ಸುಮ್ಮನೆ ಇದ್ರೂ ಕೂಡ ಅವೆಲ್ಲನೂ ತಗೊಂಡು ಹೋಗ್ಬೇಕು. ಹಾ, ಅವೆಲ್ಲ ಏನಪ್ಪಾ ಅಂತಂದ್ರೆ ನೀನು ಹೋಗುವ ಹೊತ್ತಿನೊಳಗೆ ಎಲ್ಲಾನು ತಗೊಂಡ್ಕೊಂಡು ಹೋಗು. ನಾನು ಹೆಚ್ಚಿಗೆ ಟೈಮ್, ನನಗೂ ಟೈಮ್ ಇಲ್ಲ, ನೀನು ಇಲ್ಲಿಂದ ಹೋಗಿ ಕಳಿಸ್ತೀನಿ. ನಾನು 5 ಅನ್ನೋ ತನಕನೂ ಈ ದೇಹದೊಳಗಿಂದ ಹೊರಗೆ ಹೋಗಬೇಕು. ಆಮೇಲೆ ಹೋಗುವ ಹೊತ್ತಿನೊಳಗ ಅವನಿಗೆ ಏನೇನು ತೊಂದರೆ ಕೊಟ್ಟಿಯಲ್ಲ ಈ ದೇಹಕ್ಕೆ, ಅದೆಲ್ಲ ತಗೊಂಡು ಹೋಗ್ಬೇಕು, ಎಲ್ಲ ತೆಗೆದುಕೊಂಡು ಹೋಗ್ಬೇಕು. 1, 2, 3, 4, 5. ನಡಿ ಹೊರಗ, ನಡಿ ಹೊರಗ. ಗೋ ಹೊರಗ, ಹೊರಗೆ ಹೋಗ್ಬೇಕು. ಸೀದಾ ಹೊರಗೆ, ಹೊರಗೆ. ಹಾ, ಹೊಡಿ ಜಾಗ, ಈ ದೇಹ ಬಿಟ್ಟು ಹೊರಗೆ ಹೋಗು, ಬೇಗ ಯಾರು ಹೋಗು ಹೊರಗ, ಹೋಗು ಹೊರಗ. ಹಾ, ಹೇಳು ಹೇಳು. ನೀವು ಹೋದ ತಕ್ಷಣ ಈ ಬಸವರಾಜ ಎಚ್ಚರಾಗ್ತಾನ. ನೀ ಹೊರಗೆ ಹೋದ ತಕ್ಷಣ ಇವಂಗೆ ಎಚ್ಚರ ಬರ್ತದ. ಎರಡೂ ಕೈಯನ್ನು ಉಜ್ಜಿಕೊಂಡು ಮುಖದ ಮೇಲೆ ಆಡಿಸಿ ಪೂರಾ ಮೊದ್ಲಿನಂಗೆ ಎಚ್ಚರ ಆಗ್ಬೇಕು, ಮೊದ್ಲಿನಂಗೆ ಎಚ್ಚರ ಆಗ್ಬೇಕು. ನಗ ನಗತಾ ಈಗ ಏನ್ ನಡೆದನ್ನೆಲ್ಲ ಮರೆತು ಆರಾಮಾಗಿ ನೀನು ಹೊರಗೆ ಬರ್ಬೇಕು. 1 2 3, ಎಚ್ಚರ ಆಗು. ಕೈ ತಿಕ್ಕೊಂಡು ಎರಡು ಕೈ ಎತ್ತು, ಎರಡು ಕೈ ತಿಕ್ಕೋ. ಬಸವರಾಜ ಮೊದ್ಲಿನಂಗ ಬರ್ಬೇಕೀಗ, ಮೊದ್ಲಿನಂಗ ಎರಡು ಕೈ ತಿಕ್ಕೊಂಡು ಎಚ್ಚರ. 1 2 3, ಎಚ್ಚರ. ಹೇಳು, ಎದ್ದೇಳು, ಎದ್ದೇಳು.
ಕೈ ಏಳವಲ್ವು.
ಎತ್ತಲ್ವಾ? ಹಾ ಹಾ ಹಾ. ನಾನು ಈಗ ನೋಡಿ ಎರಡೂ ಕೈಗೆ ಶಕ್ತಿ ಕೊಡ್ತಾ ಇದ್ದೀನಿ ನಾನು. ಈ ಎರಡೂ ಶಕ್ತಿ ಕೊಡ್ಲಿಕ್ಕತ್ತೀನಿ ನಾನೀಗ. ಎರಡೂ ಕೈಗೆ ಶಕ್ತಿ ಕೊಟ್ಟಿನಿ. 1 2 3, ಎತ್ತು. ಈಗ ಎತ್ತದ ನೋಡು ಕೈ. ಹೇಳು, ಹೇಳ್ತದ.
ಏಳವಲ್ವು.
ಪ್ರಯತ್ನ ಮಾಡಿ ನೀನು, ನೀವು ಪ್ರಯತ್ನ ಮಾಡೀಗ, ಪ್ರಯತ್ನ ಮಾಡೀಗ. ಎಬಸು. ಎಬಸು ಕೈ, ಕೈಗೆ ಶಕ್ತಿ ಕೊಟ್ಟಿ ನೋಡಿ ಇದಕ್ಕ. ಇದಕ್ಕೂ ಕೈಗೆ ಶಕ್ತಿ ಕೊಟ್ಟಿನಿ. ಹಾ, ಎತ್ತು. ಎರಡು ಕೈ ತಿಕ್ಕೋ, ತಿಕ್ಕೋ ಕೈ.
ಏಳವಲ್ವು.
ಎಳ್ಸ್, ಎಬಸು. ನೀನ್ ಮನಸ್ಸು ಮಾಡೋ, ಮನಸ್ಸು ಮಾಡೋ, ಮನಸ್ಸು ಮಾಡೀಗ. ಎರಡು ಕೈ ತಿಕ್ಕೋ. ಹಾ, ಪೂರಾ ಎಚ್ಚರಾಗು.
ಕಾಲು ಸರಿಯಲ್ವು.
ಕಾಲು ಸರಿತಾವ. 1 2 3, ಕಾಲು. ಕಾಲು ಎತ್ತು ಮತ್ತು. ಹಾ, ಎದ್ದು ಕೊಡು. ಹ್ಮ್ ಹ್ಮ್ ಪೂರಾ ಎಚ್ಚರಾಗ ಬಸವರಾಜ. ನಿದ್ದಿಗೆ ಹೋಗಿದ್ದೇನು? ನಿದ್ದೆ ಬಂದಿತ್ತು?
ಬಂತ್ರಿ.
ಭಾಳ ಬಂದಿತ್ತ?
ಇಲ್ಲ, ಸ್ವಲ್ಪ ಬಂತು.
ಸ್ವಲ್ಪ ಬಂದಿತ್ತ? ಹಾಂ, ಮತ್ತೇನೇನಾತದು?
ನೀವು ತಲೆ ತಿರುಗಾಕತ್ರಿ ಈಗ.
ತಿರ್ಗಾಗತ್ತದ?
ಹ್ಞೂ.
ಅದು ಬಂದ್ ಮಾಡ್ತೀನಿ ಈಗ ನಾನು. ಹಾಂ, 1 2 3. ಈ ತಿರುಗಿ ತಿರುಗುವುದೀಗನ ಬಂದಾಗ್ಬಿಡ್ತೀನಿ. ನಿನ್ನ ಮೈಯೊಳಗಿಂದೆಲ್ಲ ನೋವು ಈಗ ಹೊರಗೆ ಹಾಕೀನಿ. ಈಗ ಏನೇನು ಆಗ್ತದಲ್ಲ, 8 ದಿವಸನಾಗ ನೀವು ಖುಲ್ಲ ಆಗ್ತೀನಿ.
ಹ್ಞೂ.
ಏನು ನಿನ್ನ ಕಾಲು ಹಿಡಿಯೋದಾಗಲಿ ಕೈ ಹಿಡಿಯೋದಾಗಲಿ ಅದು ಏನು ಒಳಗೆ ದೆವ್ವ ಇತ್ತಲ್ಲ ತೆಗೆದಿನಿ ಹೊರಗೆ.
ಹ್ಞೂ.
ಮನುಷ್ಯ ಹಗುರಾಗ್ಯದ ಈಗ?
ಇಲ್ರಿ, ಹೇಳಕ್ಕೆ ಬರವಲ್ದು ರೀ ಈಗ.
ಅಲ್ಲಿ ಹೇಳಕ್ ಬರ್ತೈತಿ, ಹೇಳಕ ಮನಸ್ಸರ ಹಗುರಾಗೈತಿ ಈಗ?
ಇಲ್ರಿ, ಇನ್ನೂ ವಜ್ಜೆ ಇದಷ್ಟು
ವಜ್ಜದ ಒಂದು 10 ನಿಮಿಷ, ಒಂದು 10 ನಿಮಿಷ ಇರು ಇರು.
ಹೆಚ್ಚಾಗತ್ತದ್ರಿ ಇದಷ್ಟು ಯಾಕೆ.
ಅದು 10 ನಿಮಿಷ ಇರು, ನಿನಗೆ ಆರಾಮಾಗ್ತೈತಿ. ಹ್ಮ್ ಹ್ಮ್ ಪ್ರಯತ್ನ ಮಾಡಿ ಹಿಂಗ. ಈಗ ಪ್ರಯತ್ನ ಮಾಡಿ ಈಗ ಕೈ ಎತ್ಕೋ ಎರಡು.
ಇದು ಹತ್ಕಾಗತ್ತದ್ರಿ ತಳ್ಯಾಕ.
ಹಾ, ಇಲ್ಲ ಕಡಿಮೆ ಆಗ್ತಾವ ಹೋಗೋದು. ಈ ಕೈ ಎತ್ತು ಬಡ ಬಡ ಮ್ಯಾಲ ಬಂದು ಇಲ್ಲ ಕೈಗೆ, ಆಗಳ ಕೈ ನಿಂತಿದ್ವು ಇಲ್ಲ.
ಹ್ಞೂ.
ಈ ಕಾಲು ಎತ್ತು, ಕಾಲು ಹೇಳ್ತಾವ. ಈಗ ಕಾಲು ಶಕ್ತಿ ಅದ, ಎಬಸ್ ನಿಂತು, ಎಬಸ್ ಎಬಸ್ ಎಬಸ್, ಕಾಲು ಕಾಲು ಎತ್ತು ಎಬಸ್. ಹ್ಞೂ, ಎತ್ತಿ ಎತ್ತಿ ಹೊಡಿ ಹೊಡಿ ಜಗ್ಗಿ. ಹಾ, ಜಗ್ಗಿ ಹೊಡಿ ಹೊಡಿ ಜಗ್ಗಿ ಹೊಡಿ ಜಗ್ಗಿ. ಹಾ, ಹೊಡಿ. ಈಗ ನೋಡಿ, ಇದು ಕುತ್ತಿಗೆ ಹಿಡಿದಿದ್ದು ಹೋಗ್ತದ ಈಗ. 1 2 3. ಹೋಗ್ತದ ನೋಡಿ. ಹಾ, ಸಾವಕಾಶ ಬಿಡುಗಡೆ ಆಕೈತ್ ನೋಡೋದು.
ತಲೆಗೆ ಬಂತ್ರಿ ಮತ್ತೆ.
ತೆಲಿಗ್ ಬಂತ, ಬರ್ಲಿ, ತೆಲಿಗ್ ಬರ್ಲಿ. ನೆತ್ತಿಯಿಂದ ಹೊರಗೆ ಹೋಗ್ತದ ಅದು ಈಗ. ಏನ ಇಲ್ಲೇ ನೆತ್ತಿ ಬರ್ತದ, ನೆತ್ತಿಗಿದ್ದಿಂದ ಹೊರಗೆ ಹೋಗ್ತದ. 1 2 3 5 1 ನಡಿ, ಹೊರಗೆ ಹೋತ್ ನೋಡು. ಹೊರಗೆ ಹೋಗುತ್ತೆ ಅನ್ಸಾಕತೈತಿ. ಈ ಭಾರ ಕಡಿಮೆ ಆಗೈತಿ ಅದಿದು.
ವಜ್ಜನ ಆಗತ್ತೈತಿ ತಲೆ.
ಏನೋ ಸ್ವಲ್ಪ. ಏನಿಲ್ಲ, ನೀ ಆರಾಮ್ ನಿಂತಿದ್ದು ಮಾಡು, ಆರಾಮ್ ನಿಂತು, ಆರಾಮ್ ನಿಂತು ಮಲ್ಕೊ, ಮಲ್ಕೋ, ಇನ್ನೊಂದು ಮಲ್ಕೊಂಡು ಮಾತಾಡ್ಲಿ. ಹಾ, ಮಲ್ಕೊಂಡು ಮಾತಾಡು. ಈಗ ಏನ್ ಮೈಯೊಳಗಿತ್ತಲ್ಲ ಅದ್ರ ಹೊರ ತೆಗ್ದಿನಿ ಈಗ, ಮುಗಿದೋತದ್ರದ್ದು.
ಹ್ಞೂ.
ಏನು ನೀ ಏನ್ ಇಷ್ಟು ದಿವ್ಸ ತ್ರಾಸ ತಗೊಂಡು ಅದು ಹೊರಗೆ ಹೋಗ್ಯದ ಈಗ. ಇನ್ನೇನು ಮಠ ಮಾಡಿದ್ದಕ್ಕ ಮತ್ತೆ ಎಲ್ಲ ನಾ ತೆಂಗಿನಕಾಯಿ ಮಾಡಿದೀನಿ ಅಂತ ತೊಗೊಂಡು ಹೋಗಿವ.
ಹ್ಞೂ.
ತೊಗೊಂಡು ಹೋಗು, ಬರೋಬ್ಬರಿ 3 ತಿಂಗಳದಾಗ ನೀ ಮೊದಲು ಹೆಂಗಿದ್ದಿ ನೋಡು ಹಂಗಾಗ್ತಿ.
ಹ್ಞೂ.
3 ತಿಂಗಳದಾಗ ಮತ್ತೆ ಹೆಂಗೆ ಮೊದಲು ಇದ್ದಿಲ್ಲ ಈಗ ಅಲ್ಲಿ ತನಕ ನೀನು ಕರೆಕ್ಟ್. ಸ್ವಲ್ಪ ಹೊತ್ತು ತ್ರಾಸ ಆಕತ್ತ ಅಷ್ಟೇ.
ಹ್ಞೂ. ಇದು ಹೊಟ್ಟೆ ಪೂರ ಇದು ಆಗತ್ತದ್ರಿ ಇದು.
ಅದಾದ್ಮೇಲೆ ಕ್ಲಿಯರ್. ಹಾ, ಅದು ಕಡಿಮೆ ಆಕತಿ ಈಗೆಲ್ಲ. ಹೊಟ್ಟೆ ಹಿಡಿತಿತ್ತಿಲ್ಲ ಅದು, ಅದು ಕೂಡ ಹೋಗ್ತದೆ.
ಹ್ಞೂ.
ಎಚ್ಚರಾಗು.
ಇದು ಏನೋ ಉರ್ಲ್ ಹಾಕೊಂಡಿದ್ದು ಅಂತಾರೆ ಅದಕ್ಕೆ.
ಗೊತ್ತಾತ್ ನನಗ, ಉರ್ಲ ಹಾಕೊಂಡು ಸತ್ತವನೇ ನಿನ್ ಮೈಯಾಗದನ.
ಹ್ಞೂ. ಹ್ಞೂ.